ಈಗ ಬಂದ್ವಿ ರೀ. ವಿಡಿಯೋ ಎಲ್ಲ ಮಾಡಿದ್ನಿ ಮತ್ತೆ ಎಲ್ಲ ಫುಲ್ ಅಲ್ಲಿ ಇಲ್ಲಿಂದ ಎಲ್ಲ ಹೋಗಕ್ಕಾಗ್ಲಿಲ್ಲ ರೀ. ಒಳಗೆ ಫುಲ್ ರಶ್ ಇತ್ತು. ನೀವು ನೋಡಿರ್ಲಿ ಎಷ್ಟು ರಶ್ ಇತ್ತು ಅಂತ ಹೇಳಿ. ಮೊನ್ನೆ ನೋಡಿದ್ರೆ ನಾನು ಬಿಡಿಸಿದ್ನಿ, ನಮ್ಮ ಹಸ್ಬೆಂಡ್ ಅವ್ರ ಅತ್ತಿಯವ್ರು ಅವರೆಲ್ಲ ಬಂದಿದ್ರು. ಅವ್ರ ಅನ್ಲಕ್ಕಿಲಿ ನಮ್ಗೆ ಹೋಗೋಕ್ಕಾಗೋಲ್ತು. ಬಟ್ ನಾಳೆ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ನೋಡೋಣ, ಒಂದು ಹೋಪ್ ಇಟ್ಕೊಂಡೇನಿ. ಹೆಂಗೆ ಹೊಕ್ಕೀನಿ ಏನು ಅಂತ ಹೇಳಿ ಅದನ್ನೂ ಒಂದು ಸ್ವಲ್ಪ ವಿಡಿಯೋ ಮಾಡಿ ಲಾಸ್ಟಿಗೆ ಹಾಕ್ತೀನಿ. ನೋಡೋಣ ಯಾವಾಗ ಹೊಕ್ಕಿನ. ಅದು ಹೋದ್ಮೇಲೆ ಈ ವಿಡಿಯೋ ಎಂಡ್ ಮಾಡ್ತೀನಿ ರೀ. ಬರ್ರಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome back to YouTube channel Uttara kannadati Anusha. ಇವತ್ತೆಲ್ಲ ಹೊಂಟೇವಿ ಅಂತಂದ್ರೆ ಈಗ ಇಷ್ಟೊತ್ತು 2 ಗಂಟೆ ಆಗೈತಿ ಟೈಮ್. ರಾಮಲಿಂಗ ಕಾಮಣ್ಣಗೆ ಹೊಂಟೇವಿ. ಸೊ ಅದಕ್ಕೆ ಸ್ಲೋ ಆಗಿ ಮಾತಾಡತ್ತೀನಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ನಾನು ನಮ್ಮ ಹಸ್ಬೆಂಡ್ ಈಗ ಸ್ನಾನ ಮಾಡ್ಕೊಂಡೆ. ಸೊ ಅದಕ್ಕೆ ರೆಡ್ ಆಗ್ಯಾವ್ರಿ ಕಣ್ಣೆಲ್ಲ ಈ ನಮೂನಿ. ಸೊ ಯಾಕಂದ್ರೆ ನಂಗೆ ನಿದ್ದೆ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಬಟ್ ರಾಮಲಿಂಗ ಕಾಮಣ್ಣ ಹೋಗ್ಬೇಕು ಅಂತ ಹೇಳಿ ಮೊನ್ನೆ 2-3 ಸರಿ ಹೋಗಿ ಬಂದೀನಿ. ಬಟ್ ಒಳಗೆ ಹೋಗಲಿಲ್ಲ ರೀ, ನಾ ಹಸ್ಬೆಂಡ್ ಜೊತೆ ಹೋಗ್ಬೇಕು ಅಂತ ಹೇಳಿ. ಸೊ ಬರ್ರಿ ಎಲ್ಲಿ ಹೋಗ್ತೀನಿ ಏನಂತ ಹೇಳಿ ತೋರಿಸ್ತೀನಿ. ನೋಡ್ರಿ 2 ಗಂಟೆಗೂ ಎಷ್ಟು ರಶ್ ಐತಿ ನೋಡ. ಹುಡುಗಿ 2 ಗಂಟೆಗೂ ಕುಂತೈತಿ ನೋಡ್ರಿ ಇಲ್ಲಿ.
ಎಂಬುದು ಇಲ್ಲಿನ ಪ್ರತೀತಿ. ಈ ಸಂದರ್ಭದಲ್ಲಿ ಪುನಃ
ಇಲ್ಲ ಈ ಸಂಜೆ ಮುಂದೆ
ಏನಿಲ್ಲ ಇಲ್ಲ, ಗದ್ದಲ ಇಸ್ ಗದ್ದಲ.
ಎಲ್ಲ ಸ್ನಾನ ಮಾಡಿ ಮಾಡಿ ನವಲ್ಗುಂದವ್ರು ಈಗ ಬಂದಿರ್ತಾರೆ ಹುಣ್ಣಿಮೆ ದಿನ ಎಲ್ಲ.
ಹ್ಞೂ
ಹಾಂ, ಇವತ್ತೇ ಬರ್ತಾರೆ ಆಲ್ಮೋಸ್ಟ್. ನೋಡಲ್ಲ, ನಾವು ಹೊರಗೆ ಸ ಮಾಡಿ
ನಾವು ಹಿಂಗೆ ಹೋಗೋದು ಹೆಂಗೆ ಆ ಕಡೆ?
ಹಂಗೆ ಹಿಂಗೆ ಆಶ್ ರೌಂಡ್ ಹೊಡೆದು ಹಾಕ್ ಹೋಗ್ಬೇಕು.
ಹಾಂ,
ಹ್ಞೂ, ಮತ್ತು ನಿನ್ನೆ ಮೊನ್ನೆ ಹಿಂಗೆ ಕರ್ಕೊಂಡು ಹೋದಿಲ್ಲ
ನಾವು ಏನು ತೊಗೊಳ್ಳೋದಿಲ್ಲ.
ನೋಡಿ ಜಾತ್ರೆ ಇವ್ರಿಗೆ ನೋಡಿ ಪಾಪ ಎಷ್ಟೊತ್ತಿಗೆ ಎಲ್ಲ ಇಲ್ಲೇ ಮಕ್ಕೊಂಡ್ಬಿಟ್ಟಾರ ನೋಡಿ. 2 ಗಂಟೆ ಮಟ್ಟ ಜಾತ್ರೆ ಬಿಡ ಇದು. ಹೌದು, ಮತ್ತೆ ಬೇಡ್ಕೊಂಡಿರ್ತಾರಲ್ಲ.
ಕಂಪಲ್ಸರಿ
ಹೆಚ್ಚು ನಾ ಅದ ಹೇಳೋದಲ್ಲ, ಭಾಳ ಜನ ಬಂದಿರ್ತಾರೆ.
ನೋಡ್ರಿ, ಈಗ ಯಾವ್ದ್ಯಾವುದು ಏನೇನು ಬೇಡ್ಕೊಂಡ್ರು ಏನೇನು ತೊಗೋಬೇಕಂತ ಹೇಳಿ ಲಿಸ್ಟ್ ಐತಿ ಇಲ್ಲಿ. ಸೊ ಹಂಗೆ ನಾನು ಏನು ಬೇಡ್ಕೊಂಡಿದ್ದೆ, ತೊಟ್ಲ ಮತ್ತು ಏನದು ಕುದುರೆ ತೊಗೊಂಡ್ರಾತ ಅಂಥೇಳಿ. ಈಗ ಅಯ್ಯೋ ಬೈ ಮಿಸ್ಟೇಕಾಗಿ ಇದು ತೊಗೊಂಡ್ಬಿಟ್ಟಾರ. ನಾ ಆಲ್ರೆಡಿ ಹೋದ ವರ್ಷ ತೊಗೊಂಡಿದ್ದೆ. ಸೊ ಇದನ್ನು ಕೊಟ್ಟು ಮತ್ತೆ ತೊಟ್ಲ ತೊಗೋರಿ ಅಂತಂದೆ. ಸೊ ಮತ್ತೆ ಇಸ್ಕೊಂಬರಕ್ಕೆ ಹೋಗ್ಯಾರ. ಚೇಂಜ್ ಎಕ್ಸ್ಚೇಂಜ್ ಹಂಗೇನಾರ ಇತ್ತು ಅಂತಂದ್ರೆ ಕೊಡ್ತಾರ, ಹಂಗೇನು ಇದು ಮಾಡಂಗಿಲ್ಲ. ಮತ್ತು ಈಗ ತೊಟ್ಲ ಇಸ್ಕೊಳತ್ತಾರ. ತೊಟ್ಲ ತೊಗೊಂಡು ಈಗ ಯಾಕಂದ್ರೆ ಹಂಗೆ ಡೈರೆಕ್ಟಾಗಿ ಮನೆಗೆ ಒಯ್ಯಂಗಿಲ್ಲ ರೀ, ದೇವ್ರಿಗೆ ಮುಟ್ಟಿಸ್ಕೊಂಡು ತೊಗೊಂಡು ಹೋಗ್ಬೇಕು. ಸೊ ಅದಕ್ಕೆ ಭಯಂಕರ ರಶ್ ಅಂದ್ರೆ ಅದೇನು ಹೆವಿ ಜಗಳ ಆಡೋದು, ಆಮೇಲೆ ಗುದ್ದಾಡೋದು ಹಾಗೆಲ್ಲ ಮಾಡಾತಿದ್ರಲ್ಲೇ. ಸೊ ಆದರೂ ಎಷ್ಟು ಕಂಟ್ರೋಲ್ ಮಾಡಕ್ಕೆ ಹೋದರೂ ಕಂಟ್ರೋಲ್ ಆಗಾಕತ್ತಿದ್ದಿಲ್ಲ. ಇಲ್ಲಿ ನೋಡ್ರಿ, ಮತ್ತೆ ಜಗಳ ಸ್ಟಾರ್ಟ್ ಆಗೈತಲ್ಲ ಆಲ್ರೆಡಿ, ಜಗಳ ಮಾಡಾತ ಬಿಟ್ಟಾರ. ಜಗಳಂತೂ ರಾತ್ರಿ 2 ಗಂಟೆ ಆಗೈತೆ ರೀ. ಪೇಷನ್ಸ್ ಕೊಟ್ಟು ಎಲ್ಲರೂ ವೇಟ್ ಮಾಡ್ಕೊತ ಬರತ್ತಾರ. ಏನು ಆ ಕಟಂಜರಿ ಎಲ್ಲ ಹಾರೆ ಹಾರೆ ಜಿಗಿದ ಬರಾಕತ್ತ ಬಿಟ್ಟಿದ್ರು. ಸೊ ಅದಕ್ಕೆ ಬೈದಾಡತ್ತಿದ್ರು. ನೋಡ್ರಿ, ಈಗ ತೊಟ್ಲ ಮತ್ತು ಕುದುರೆ ತೊಗೊಂಡ್ವಿ. ಕುದುರೆ ಎದಕ್ಕೆ ತೊಗೊಂಡೀನಿ ಅಂತಂದ್ರೆ ನಮ್ಮ ಅತ್ತಿಯವ್ರ ಕಾಲು ನೋವು. ಸೊ ಅದಕ್ಕೆ ತೊಟ್ಲನೂ ಇರಲಿ ಅಂತ ಹೇಳಿ ತೊಟ್ಲನೂ ತೊಗೊಂಡಿವಿ. ನೋಡ್ರಿ, ಇಲ್ಲಿ ಎಷ್ಟು ರಶ್ ಐತಿ ಅಂತಂದ್ರೆ ನಮ್ಗೆ ನಿಲ್ಲಕ್ಕೆ ಜಾಗಿಲ್ಲ. ಸೊ ಅದಕ್ಕೆ ಇನ್ನೇನು ಮಾಡೋದು, ಮುಂದೆ ಹೋಗಿ ದರ್ಶನ ಮಾಡ್ಕೊಳ್ಳೋನು, ಇಲ್ಲಾಂದ್ರೆ ಯಾರು ಇದ್ರೆ ಆ ಕಡೆಯಿಂದ ಏನಾರು ಬಿಡ್ತಾರನ ಅಂಥೇಳಿ ನೋಡಾಕಂತ ಹೊಂಟೀವಿ. ಸೊ ಅಲ್ಲಿ ಯಾರು ಇದ್ದರು ಇಲ್ಲಾಂದ್ರೆ ನೋಡಿದ್ರೆ ಆತು ಅಂಥೇಳಿ ಪಾಪ ಭಾಳ ಪೇಷನ್ಸ್ ಕೊಟ್ಟು ಎಲ್ಲರೂ ಕ್ಯೂ ಕ್ಯೂ ಹಚ್ಚೆ ಬರಾತಿದ್ರು. ಬರೇ ನಮ್ಮ ಊರಿನವ್ರು ಅಷ್ಟೇ ಅಂತಲ್ರಿ, ಎಲ್ಲ ಔಟ್ ಆಫ್ ಸ್ಟೇಷನ್ನವರೆಲ್ಲ ಬಂದಾರ. ಮಹಾರಾಷ್ಟ್ರದಿಂದ ಆ ಕಡೆಯಿಂದ ಎಲ್ಲರೂ ಬಂದಿದ್ರು. ಮಾತಾಡಿಸ್ಬೇಕಂತ ಅನ್ಕೊಳತ್ತಿದ್ದೆ, ಬಟ್ ರಾತ್ರಿ ಆಗಿತ್ತು. ಮಧ್ಯಾಹ್ನ ಏನಾರು ಹೋಗಿದ್ವಿ ಅಂತಂದ್ರೆ ಏನಾರು ಮಾಡ್ಬೋದಾಗಿತ್ತು. ಸೊ ಅದಕ್ಕೆ ನಾವು ತೊಗೊಂಡಿದ್ದು ತೊಟ್ಲ ಮತ್ತು ಕುದುರೆ ಮುಟ್ಸೋನು ಅಂತ ಹೇಳಿ ಟ್ರೈ ಮಾಡಾತಿದ್ವಿ. ಅಟ್ಲೀಸ್ಟ್ ಅದನ್ನಾರ ಮುಟ್ಟಿ ಬರಲಿ ದೇವರು ಅಂತ ಹೇಳಿ. ನೋಡ್ರಿ ಎಷ್ಟು ರಶ್ ಐತಿ ಅಂತಂದ್ರೆ ನಿಂದ್ರಾಕೂ ದೇವ್ರಿಗೆ ಸಾಮಾಡೋಕ್ಕೂ ಜಾಗ ಇರಲಿಲ್ಲ. ಅಂಥದ್ರಾಗನ 2 ಗಂಟೆ ರೀ ಇದು ಟೈಮಿಂಗ್. ಮತ್ತು ಅಷ್ಟಿದ್ರೂ ನಮಸ್ಕಾರ ಹಾಕೋರು ಎಲ್ಲರೂ ಬೇಡ್ಕೊಂಡವರು. ಯಾಕಂದ್ರೆ ಅಂಥ ಪವಾಡ ನಡೆಯತೈತ್ರಿ ಇದು ರಾಮಲಿಂಗ ಕಾಮಣ್ಣಂದು. ಸೊ ಅದಕ್ಕೆ ಯಾರೂ ಮಿಸ್ ಮಾಡ್ಲಾರ್ದಂಗೆ ಇದು ಮಾಡ್ತಾರೆ. ಯಾರು ಬೇಡ್ಕೊಂಡಿದ್ದಂದ್ರೆ ಬಂಗಾರ ತೊಟ್ಲ ಕೊಟ್ಟಾರ್ರಿ, ಬಂಗಾರ ಛತ್ರಿ ಕೊಟ್ಟಾರ. ಸೊ ಹಾಗೆಲ್ಲ ನಡೆಯತೈತಿ. ಒಂಥರ ನಮ್ಮ ಊರಿಂದ ಫುಲ್ ಫೇಮಸ್ ದೇವ್ರು ನೋಡ್ರಿ. ಏಕಾದಶಿ ಒಳಗೆ ಪ್ರತಿಷ್ಠಾಪನೆ ಮಾಡ್ತಾರೆ ರೀ ಅದನ್ನು ರಾಮಲಿಂಗ ಕಾಮಣ್ಣ. 5 ದಿವಸ ಜಾತ್ರೆ ನಡ್ದಂಗೆ ನಡಿತೈತೆ ನೋಡ್ರಿ ಅದು. ಮತ್ತು ಬೇಡದವ್ರಂತೂ ನೀಡ್. ಆಮೇಲೆ ಇದು ಹೆಂಗೆ ಹಿಸ್ಟ್ರಿ ಸ್ಟಾರ್ಟ್ ಆತಂದ್ರೆ, ಒಬ್ಬ ಋಷಿಮುನಿ ಎಲ್ಲ ಮುಖ್ಯವಾದ ಗಿಡಮೂಲಿಕೆಯಿಂದ ತಯಾರಿಸಿನ ರೀ ರಾಮಲಿಂಗ ಕಾಮಣ್ಣನ. ಅದು ಏನಾರ ಅಪ್ಪಿತಪ್ಪಿ ಗಿಡಮೂಲಿಕೆ ಒಂದೇನೋ ಬೇರೆ ಸಿಕ್ಕಿತ್ತಪ್ಪ ಅಂತಂದ್ರೆ ಮನುಷ್ಯನ ಹಾಕಿದ್ನಂತ ನೋಡ್ರಿ. ಅದು ಹಿಸ್ಟ್ರಿನ ಐತಿ. ನಾವು ಸಣ್ಣೋರಿದ್ದಾಗಿಂದನೂ ನಮ್ಮ ಅಜ್ಜ ಅಮ್ಮ ಎಲ್ಲ ಹೇಳ್ಕೊತ ಬಂದಾರ. 101 ಗಿಡಮೂಲಿಕೆಗಳು ಸೇರಿ ರಾಮಲಿಂಗ ಕಾಮಣ್ಣ ಆಗ್ಯಾನ ನೋಡ್ರಿ.
ಸೊ ಆ ಥರ ಎಲ್ಲ ಹಿಸ್ಟ್ರಿ ಐತಿ ಒಂದು. ನೀವೇನು ಕೇಳ್ಕೊತೀರಿ ಅದನ್ನು ನೆರವೇರಿಸ್ತಾನೆ, ಅದಂತೂ ಪಕ್ಕ. ಯಾಕಂದ್ರೆ ನಾವು ಸಣ್ಣವರಿದ್ದಾಗಿಂದ ಇಷ್ಟು ವರ್ಷದಿಂದ ನೋಡ್ಕೊತ ಬಂದೀವಿ. ಸೊ ಇಲ್ಲಿ ನೋಡ್ರಿ, ಎಲ್ಲ ಮತ್ತು ಜಾತ್ರೆ ಗದ್ದಲ ನಡೆದ ಬಿಟ್ಟೈತಿ. ಹಿಂಗಾಶ್ ಹೋಗುಣ ಅಂತ ಹೇಳಿ ಬಂದಿದ್ವಲ್ಲ, ಇಲ್ಲೂ ಭಾಳ ರಶ್ ಇತ್ತು. ಭಾಳ ಅಂದ್ರೆ ಭಾಳ ಡಿಸಪಾಯಿಂಟ್ ಆತು ನನಗೆ. ಯಾಕಂತಂದ್ರೆ ನೋಡ್ರಿ, ಜನ ನೋಡ್ರಿ ಎಷ್ಟು ಅದಾರ ಅಂಥೇಳಿ. ಯಾಕಂದ್ರೆ ಊರಾಗಿನವ್ರಿಗೆ ಹೋಗೋಕ್ಕೂ ಜಾಗ ಇರಲಿಲ್ಲ ಬಿಡ್ರಿ ಅಲ್ಲಿ. ಈಗ ಬಂದ್ವಿ ರೀ. ವಿಡಿಯೋ ಎಲ್ಲ ಮಾಡಿದ್ನಿ ಮತ್ತು ಎಲ್ಲ ಫುಲ್ ಅಲ್ಲಿ ಇಲ್ಲಿಂದ ಎಲ್ಲ ಹೋಗಕ್ಕಾಗಲಿಲ್ಲ ರೀ. ಒಳಗೆ ಫುಲ್ ರಶ್ ಇತ್ತು. ನೀವು ನೋಡಿರ್ಲಿ ಎಷ್ಟು ರಶ್ ಇತ್ತು ಅಂತ ಹೇಳಿ. ಮೊನ್ನೆ ನೋಡಿದ್ರೆ ನಾನು ಬಿಡಿಸಿದ್ನಿ, ನಮ್ಮ ಹಸ್ಬೆಂಡ್ ಅವ್ರ ಅತ್ತಿಯವ್ರು ಅವರೆಲ್ಲ ಬಂದಿದ್ರು. ಆದ್ರೆ ಅನ್ಲಕ್ಕಿಲಿ ನಮ್ಗೆ ಹೋಗೋಕ್ಕಾಗವಲ್ತು. ಬಟ್ ನಾಳೆ ನಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ. ನೋಡೋನು, ಒಂದು ಹೋಪ್ ಇಟ್ಕೊಂಡೇನಿ. ಹೆಂಗೆ ಹೊಕ್ಕೀನಿ ಏನು ಅಂತ ಹೇಳಿ ಅದನ್ನೂ ಒಂದು ಸ್ವಲ್ಪ ವಿಡಿಯೋ ಮಾಡಿ ಲಾಸ್ಟಿಗೆ ಹಾಕ್ತೀನಿ. ನೋಡೋಣ ಯಾವಾಗ ಹೊಕ್ಕಿನ. ಅದು ಹೋದ್ಮೇಲೆ ಈ ವಿಡಿಯೋ ಎಂಡ್ ಮಾಡ್ತೀನಿ ರೀ. ಬರ್ರಿ.
The next day.
ನಂದು ಹಿಂದಿನ ಬ್ಲಾಗ್ಸ್ ನೋಡಿರ್ಬೋದು ರೀ ನೀವು ಕಾಮಣ್ಣಂದು, ಅಂದ್ರೆ ಅಡ್ಡೆದಾಗ ಏನು ಫಂಕ್ಷನ್ ನಡೀತಾ ಅದ್ರದ್ದು. ಸೊ ಆ ಬ್ಲಾಗ್ ನೋಡ್ಕೊಂಬಿಡ್ರಿ, ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೇನೆ. ಕೆಳಗೆ ಏನು ಮ್ಯಾಲೆ ಕಾಮಣ್ಣನ ಸುಡ್ತಾರ, ಅದ್ರ ಕೆಳಗೆ ಒಂದು ಗಡಿಗೆ ಇಟ್ಟಿರ್ತಾರೆ. ಗಡಿಗೆ ಒಳಗೆ ಇವನ್ನ ಕಡ್ಲಿ, ಹೊಸ ಕಡ್ಲಿ, ಈ ವರ್ಷ ಯಾವ ಕಡ್ಲಿ ಬಂದಿರ್ತಾವೆ ಅವು ಕಡ್ಲಿ ಹಾಕಿರ್ತಾರೆ ರೀ ಸಾವ್ಕಾರ. ಸೊ ಅವ್ನ ಹಾಕಿ ಇದು ಮಾಡಿ ಆಣಿ ಕೊಡಾತಿದ್ದ, ತಿಂದು ನೋಡ್ರಿ ಹೆಂಗದಾವ ಅಂತ ಹೇಳಿ. ಈ ಕಡೆ ನೆಂದು ನೆಂದಿದ್ವು, ಒಂಥರ ಡಿಫ್ರೆಂಟಾಗೇ ಇದ್ದು ನೋಡ್ರಿ, ಮಸ್ತ್ ಇದ್ವು ನೋಡ್ರಿ. ನಮ್ಮ ಯಜಮಾನ್ರು ಮಾತು ಕೊಟ್ಟಂಗನ ಇವತ್ತು ಕರ್ಕೊಂಬಂದ್ರೆ. ಮಾರನೇ ದಿನ ಎಲ್ಲರೂ ಸೇರಿ ಫ್ರೆಂಡ್ಸ್ ಬಂದಿದ್ರು, ನಮ್ಮ ಹಸ್ಬೆಂಡ್ ಫ್ರೆಂಡ್ಸ್ ಅದು ಬಂದಿದ್ರು. ಸೊ ಅದಕ್ಕೆ ಎಲ್ಲರೂ ಸೇರಿ ಬಂದ್ವಿ. ಅವ್ರನ್ನೂ ಒಳಗೆ ಹೋಗಿ ನೋಡೋಣ ಅಂತ ಹೇಳಿ ಒಳಗೆ ಬಂದ್ವಿ. ಎಷ್ಟೋ ತನ ನಿಂತು ದರ್ಶನ ಮಾಡಿದ್ವಿ ರೀ. ಯಾಕಂದ್ರೆ ಕಿರಿಕಿರಿ ಮಾಡಲಿಲ್ಲ, ಯಾಕಂದ್ರೆ ಎಲ್ಲರೂ ನಮ್ಮ ಪರಿಚಯ ಇದ್ದವರೇ ಇದ್ರು ಅಣ್ಣಗಳು. ಸೊ ಇವ್ರು ಒಳಗೆ ಹೋಗೋಣ ಅಂತ ಹೇಳಿ ಹತ್ರ ಹತ್ರ ಅಂತ ಒಬ್ರು ಅಂತಾರೆ, ಇಳೀರಂತ ಒಬ್ರು ಅಂತಾರೆ. ಸೊ ಅದಕ್ಕೆ ಹೆಂಗೆ ಏನು ಮಾಡೋದಂತ, ಬಟ್ ಹೋಗೇ ಬಿಟ್ರಿ ಒಳಗೆ ಕಡೆಕ್ಕೂ. ಸೊ ಅದಕ್ಕೆ ನನಗಂತೂ ಎಷ್ಟು ಖುಷಿ ಆಗ್ಬಿಡುತ್ತೆ ಅವರು ಹೋಗಿ ಕಾಲು ಅದೆಲ್ಲ ಮುಟ್ಟಿದ್ದು ಅದು. ಆಮೇಲೆ ಭಾಳ ಅಂದ್ರೆ ಭಾಳ ಒಂಥರ ಅವ್ರನ್ನ ನೋಡಾಕನ, ಕಾಮಣ್ಣ ನೋಡಾಕನ ಖುಷಿ ಅನ್ನಿಸ್ತೈತೆ ನೋಡಿರಿ. ಮತ್ತು ಅವರು ಹೆಂಗೆ ಹೋಗೋದು, ಈ ಕಡೆಯಿಂದ ತೆಗಿತಾರನ ಅಂತ ಹೇಳಿ ನೋಡಾತಿದ್ವಿ. ಪೊಲೀಸರು ಬಂದಿದ್ರು. ಸೊ ಅದಕ್ಕೆ ಬ್ಯಾಡ ತಡಿ ಅಂತ ಹೇಳಿ ವೇಟ್ ಮಾಡ್ಕೊಂಡು ನಿಂತಿದ್ರು ನಮ್ಮ ಹಸ್ಬೆಂಡ್. ಬಟ್ ನಾನು ವಿಡಿಯೋ ಮಾಡಿರಿ ಅಣ್ಣ ಅಂತ ಹೇಳಿ ಒಬ್ಬ ಅಣ್ಣನ ಕೈಯಾಗ ಕೊಟ್ಟಿದ್ದೆ. ನೋಡಿರಿ, ವಿಡಿಯೋ ಮಾಡಾತನ. ನೋಡಿರಿ ಕಾಮಣ್ಣನ ನಿನ್ನೆ ಅಂತೂ ನೋಡೋಕ್ಕಾಗಲಿಲ್ಲ, ಇವತ್ತಂತೂ ಭಯಂಕರ ಖುಷಿ ಅಂದ್ರೆ ಖುಷಿ. ಒಂಥರ ಕೈ ಮೇಲೆ ಗಿಳಿ ಕುಂದರ್ಸ್ಕೊಂಡಿರ್ತಾನೆ ರೀ. ಸೊ ಹೆಂಗೆ ಅಂತ ಹೇಳಿ ಅದೊಂಥರ ನೋಡಾಕನ ಖುಷಿ ಅನ್ಸ್. ಇವತ್ತಂತೂ ಫುಲ್ ಕಣ್ಣು ತುಂಬಿಸ್ಕೊಂಡು ನೋಡ್ರಿ, ನೋಡಿ ಹತ್ರಕ್ಕನ ನೋಡ್ಕೊಂಡು. ಆಮೇಲೆ ಏನು ರೀ, ಮನೆ ಕಡೆ ಬಂದ ಬರ್ತಾನ, ಅದೊಂಥರ ಬೇರೆ. ಬಟ್ ಇಲ್ಲಿ ಟೆಂಪಲಿಗೆ ಹೋಗಿ ನೋಡೋದೈತಲ್ರಿ ಖುಷಿ, ಅದೊಂಥರ ಬ್ಯಾರೆನ ರೀ. ಮತ್ತು ಅದ್ರಾಗ ನಾವು ಹುಣ್ಮೆ ದಿನ ಹೋದಾಗ ಅವ್ನ ಮಖದ ಕಳೆನ ಚೇಂಜ್ ಆಗಿಬಿಟ್ಟಿರ್ತೈತಿ. ಸೊ ಅದಕ್ಕೆ ನೋಡಕ್ಕೆ ಭಾಳ ಖುಷಿ ಅನಿಸ್ತೈತಿ.
ಅಬ್ಬಾ, ಖುಷಿ ಆಯ್ತು ನೋಡ್ರಿ. ನೋಡ್ಕೊಂಬಂದ್ವಿ ಅಂತೂ ಇಂತೂ. ಹೆಂಗೆ ಹೋದ್ವಿ, ಹೆಂಗೆ ಬಿಟ್ವಿ ಗೊತ್ತಿಲ್ಲ, ಬಟ್ ಇಂಥ ರಶ್ನ್ಯಾಗಂತೂ ಒಳಗೆ ಹೋಗಿ ನೋಡ್ಕೊಂಬಂದ್ವಿ. ಭಯಂಕರ ಖುಷಿ ಆಯ್ತು, ಸಮಾಧಾನನೂ ಆತು. ಅದು ಎಂಥ ಖುಷಿ ಆಯ್ತು ಅಂತಂದ್ರೆ ಎಕ್ಸ್ಪ್ಲೇನ್ ಮಾಡೋಕೆ ಆಗಂಗಿಲ್ಲ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thank you so much patience ಕೊಟ್ಟು ಇಷ್ಟೊತ್ತನ ನೋಡಿದ್ದಕ್ಕೆ. Lots of love.